ರಾಷ್ಟ್ರೀಯ ಪಕ್ಷವಾಗಿದ್ರೂ ದೆಹಲಿಯಂಥ ಪ್ರಮುಖ ರಾಜ್ಯಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡೋದಕ್ಕೆ ಬಿಜೆಪಿ ಯಾಕೆ ಹಿಂಜರಿತಾ ಇದೆ? ದೆಹಲಿ ವಿಧಾನಸಭಾ ಚುನಾವಣೆಗೆ ನಾಯಕನನ್ನ ಬಿಂಬಿಸೋದಕ್ಕೆ ಬಿಜೆಪಿ ಹಿಂಜರಿತಾ ಇರೋದು ತನ್ನದೇ ನಾಯಕತ್ವದ ಮೇಲಿನ ವಿಶ್ವಾಸದ ಕೊರತೆಯ ಸಂಕೇತನ? ಆಮ್ ಆದ್ಮಿ ಪಕ್ಷದ ನಾಯಕತ್ವವನ್ನ ಎದುರಿಸೋಕೆ ಬಿಜೆಪಿ ಬಲವಾದ ಮುಖವನ್ನ ಪ್ರದರ್ಶಿಸೋದಕ್ಕೆ ವಿಫಲವಾಗ್ತಾ ಇರೋದು ಯಾಕೆ? ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯ ಬಗ್ಗೆ ಬಿಜೆಪಿಯ ಮೌನ ಅರವಿಂದ್ ಕೇಜ್ರಿವಾಲ್ ಅವರ ಜನಪ್ರಿಯತೆಯನ್ನ ಸರಿಗಟ್ಟುವಂತ ನಾಯಕನನ್ನ ಕಂಡುಹಿಡಿಯೋದಕ್ಕೆ ಅದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಸೂಚಿಸ್ತಾ ಇದೆಯಾ? ಬಿಜೆಪಿ ತನ್ನ ನಾಯಕತ್ವವನ್ನ ಪ್ರತಿನಿಧಿಸೋದಿಕ್ಕೆ ರಮೇಶ್ ಬಿದ್ರಿಯಂತಹ ವಿವಾದಾತ್ಮಕ ವ್ಯಕ್ತಿಗಳನ್ನೇ ಯಾಕೆ ಅವಲಂಬಿಸಿದೆ? ಬಿಜೆಪಿಯ ವರನಿಲ್ಲದ ದಿಬ್ಬಣ ತಂತ್ರ ಉದ್ದೇಶಪೂರ್ವಕ ರಾಜಕೀಯ ನಡೆನ ಅಥವಾ ಅದರ ಆಂತರಿಕ ದೌರ್ಬಲ್ಯಗಳ ಪ್ರತಿಬಿಂಬನ? ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಸಿಎಂ ಅಭ್ಯರ್ಥಿ ಯಾರು ಅಂತ ಘೋಷಣೆ ಮಾಡದೇ ಇರೋದು ಬಿಜೆಪಿಯ ಚಾಣಾಕ್ಷತನನ ಅಥವಾ ಅನಿವಾರ್ಯತೆಯ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ದಿಲ್ಲಿಯಲ್ಲಿ ಬಿಜೆಪಿ ಗೆದ್ರೆ ಅದರ ಸಿಎಂ ಯಾರಾಗಬಹುದು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಇಲ್ಲದೆ ಸ್ಪರ್ಧೆ ಮಾಡೋದಕ್ಕೆ ಬಿಜೆಪಿ ಸಜ್ಜಾಗಿರೋ ಹಾಗಿದೆ. ಎಎಪಿ ಇದೇ ವಿಷಯವನ್ನ ಎತ್ಕೊಂಡು ಈಗ ಬಿಜೆಪಿಯನ್ನ ಕೆಣಕ್ತಾನೆ ಇದೆ. ಬಿಜೆಪಿಯ ಈ ಸ್ಥಿತಿಯನ್ನ ಅದು ವರನಿಲ್ಲದ ದಿಬ್ಬಣ ಅಂತ ಲೇವಡಿ ಮಾಡ್ತಾ ಇದೆ. ಎಎಪಿ ಸಂಚಾಲಕ ಮತ್ತೆ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಕೂಡ ಬಿಜೆಪಿ ತನ್ನ ಮುಖ್ಯಮಂತ್ರಿಯ ಮುಖ ಅಂತ ರಮೇಶ್ ಬಿದ್ರಿ ಅಂತವರನ್ನ ಅವಲಂಬಿಸಬೇಕಾಗಿರೋದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುವಂತಹ ಬಿದುರಿ ಸ್ತ್ರೀ ದ್ವೇಷದ ಹೇಳಿಕೆಗಳನ್ನು ಕೂಡ ನೀಡುವಂತಹ ರಾಜಕಾರಣಿ. ಇತ್ತೀಚೆಗೆ ಸಿಎಂ ಆತಿಶ್ ಸಿಂಗ್ ಮತ್ತೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರ ಬಗ್ಗೆ ಅವರು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ರು. ಎಎಪಿ ದಾಳಿಯ ಹೊರತಾಗಿಯೂ ಕೂಡ ಬಿಜೆಪಿ ಮುಖ್ಯಮಂತ್ರಿ ಮುಖವನ್ನ ಬಿಂಬಿಸೋದ್ರ ಕಡೆಗೆ ಗಮನ ಕೊಟ್ಟಿಲ್ಲ. ಅದು ಬಿಜೆಪಿಯ ಒಂದು ಪಕ್ಕಾ ತಂತ್ರನೇ ಆಗಿರಲೂಬಹುದು. ಹಾಗಾದ್ರೆ ಯಾಕೆ ಬಿಜೆಪಿ ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿಲ್ಲ? ಮೊದಲನೇದಾಗಿ, ಇಡೀ ದೆಹಲಿಯಾದ್ಯಂತ ಜನಪ್ರಿಯತೆಯನ್ನು ಹೊಂದಿರುವಂತಹ ನಾಯಕ ಬಿಜೆಪಿಯಲ್ಲಿ ಇಲ್ಲ. ದೆಹಲಿಯಲ್ಲಿ ಬಿಜೆಪಿಗೆ ಸ್ಪಷ್ಟ ನಾಯಕತ್ವ ಇಲ್ಲ. ವಾಸ್ತವವಾಗಿ 25 ವರ್ಷಗಳ ಹಿಂದೆ ಮದನ್ ಲಾಲ್ ಖುರಾನಾ ಅವರನ್ನ ಬದಿಗೆ ಸರಿಸಿದ ಬಳಿಕ ಅದಕ್ಕೆ ದೆಹಲಿಯಲ್ಲಿ ಅಂಥ ನಾಯಕತ್ವದ ಕೊರತೆ ಇದೆ. ಖುರಾನಾ ನಂತರ ಬಿಜೆಪಿ ದೆಹಲಿಯಲ್ಲಿ ಸಾಹಿಬ್ ಸಿಂಗ್ ವರ್ಮಾ, ಸುಷ್ಮಾ ಸ್ವರಾಜ್, ವಿಜಯ್ ಕುಮಾರ್ ಮಲ್ಹೋತ್ರಾ ಹಾಗೆ ಡಾಕ್ಟರ್ ಹರ್ಷವರ್ಧನ್, ಕಿರಣ್ ಬೇಡಿ ಮತ್ತೆ ಮನೋಜ್ ತಿವಾರಿ ಅವರಂತಹ ಹಲವಾರು ಮುಖಗಳನ್ನ ಬಿಂಬಿಸಿದೆ. ಆದ್ರೆ ಅವರಲ್ಲಿ ಯಾರಿಗೂ ದೆಹಲಿಯ ರಾಜಕೀಯದಲ್ಲಿ ಪ್ರಾಬಲ್ಯ ತೋರಿದ ಶೀಲಾ ದೀಕ್ಷಿತ್ ಮತ್ತೆ ಕೇಜ್ರಿವಾಲ್ ಅವರನ್ನ ಸರಿಗಟ್ಟುವಂತ ಸಾಮರ್ಥ್ಯ ಇಲ್ಲ. 1998ರಿಂದ 2013ರವರೆಗೆ ಶೀಲಾ ದೀಕ್ಷಿತ್ ಮತ್ತೆ 2013ರಿಂದ ಇಲ್ಲಿಯವರೆಗೆ ಕೇಜ್ರಿವಾಲ್ ಅವರನ್ನ ಸೋಲಿಸೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಲಿಲ್ಲ. ಇನ್ನು ಎರಡನೇದಾಗಿ, ಮುಖ್ಯಮಂತ್ರಿ ಮುಖವನ್ನ ಬಿಂಬಿಸೋದ್ರಿಂದ ವ್ಯಕ್ತಿತ್ವಗಳ ನಡುವಿನ ಪೈಪೋಟಿ ಆಗುವಂತಹ ಆತಂಕ ಅದಕ್ಕಿದೆ. ಇನ್ನು ದೆಹಲಿಯಲ್ಲಿ ಬಿಜೆಪಿಗೆ ನಾಯಕರು ಇಲ್ಲ ಅಂತ ಏನಲ್ಲ.
ವಿಜೇಂದರ್ ಗುಪ್ತಾ 2015 ಮತ್ತು 2020ರಲ್ಲಿ ಎಎಪಿಯ ಭರ್ಜರಿ ಗೆಲುವಿನ ನಡುವೆಯೂ ರೋಹಿಣಿ ಕ್ಷೇತ್ರವನ್ನ ಗೆದ್ರು. ಅದಾದ ನಂತರ ಮೀನಾಕ್ಷಿ ಲೇಖಿ ಮತ್ತೆ ಪರ್ವೇಶ್ ವರ್ಮಾ ಅವರಂತಹ ಮಾಜಿ ಸಂಸದರು ಸ್ವಲ್ಪ ಮಟ್ಟಿಗೆ ಪ್ರಭಾವವನ್ನು ಉಳಿಸ್ಕೊಂಡಿದ್ದಾರೆ. ಆದ್ರೂ ಈಗ ಯಾರನ್ನಾದ್ರೂ ಸಿಎಂ ಅಭ್ಯರ್ಥಿ ಅಂತ ಬಿಂಬಿಸೋದ್ರಿಂದ ಕೇಜ್ರಿವಾಲ್ ಜೊತೆಗೆ ವ್ಯಕ್ತಿತ್ವದ ಸ್ಪರ್ಧೆಗೆ ಅವಕಾಶವಾಗಬಹುದು ಅನ್ನೋದು ಬಿಜೆಪಿಯ ಆತಂಕ ಇರಬಹುದು. ಈ ಹಿಂದೆ ಅದರಿಂದ ತೊಂದರೆಯಾದಂತಹ ಉದಾಹರಣೆಗಳನ್ನ ಬಿಜೆಪಿ ಮರ್ತಿಲ್ಲ. 2015ರಲ್ಲಿ ಅದು ಕೇಜ್ರಿವಾಲ್ ಅವರ ಅಣ್ಣಾ ಹಜಾರೆ ಚಳವಳಿಯ ಒಡನಾಡಿ ಕಿರಣ್ ಬೇಡಿ ಅವರನ್ನ ಬಿಜೆಪಿ ಸಿಎಂ ಅಭ್ಯರ್ಥಿ ಅಂತ ಬಿಂಬಿಸ್ತು. ಆದ್ರೆ ಅದು ಬಿಜೆಪಿಗೆ ಭಾರಿ ವಿಪತ್ತಾಗಿ ಪರಿಣಮಿಸ್ತು. ಪಕ್ಷ ಕೇವಲ 3 ಸ್ಥಾನಗಳಿಗೆ ಕುಸಿದಿತ್ತು. ಸ್ವತಃ ಕಿರಣ್ ಬೇಡಿ ಅವರೇ ಕೃಷ್ಣಾನಗರದಲ್ಲಿ ಸೋತಿದ್ರು. ಬಿಜೆಪಿ ಪಾಲಿನ ಸುರಕ್ಷಿತ ಸ್ಥಾನಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದ್ದಂತಹ ಕ್ಷೇತ್ರದಲ್ಲೇ ಬಿಜೆಪಿಗೆ ಸೋಲಾಗಿತ್ತು. 2020ರಲ್ಲಿ ಯಾರನ್ನು ಅಧಿಕೃತವಾಗಿ ಬಿಂಬಿಸದೇ ಇದ್ರು ಆಗಿನ ರಾಜ್ಯ ಬಿಜೆಪಿ ಮುಖ್ಯಸ್ಥ ಮನೋಜ್ ತಿವಾರಿ ಅವರನ್ನ ಆ ಸ್ಥಾನಕ್ಕೆ ಪರಿಗಣಿಸಲಾಗಿತ್ತು. ಆದ್ರೆ ಆಗ್ಲೂ ಕೂಡ ಪಕ್ಷಕ್ಕೆ ಅನುಕೂಲಕರವಾಗಿರಲಿಲ್ಲ. ಇನ್ನು ಕೇಜ್ರಿವಾಲ್ ಜೊತೆಗಿನ ಯಾವುದೇ ನೇರ ಮುಖಾಮುಖಿ ಪಕ್ಷಕ್ಕೆ ಹಾನಿ ತರಬಹುದು ಅನ್ನುವಂಥದ್ದು ಬಿಜೆಪಿ ನಾಯಕರ ಭಯ ಆಗಿದೆ. ಯಾಕಂದ್ರೆ ಜನಪ್ರಿಯತೆಯ ವಿಷಯದಲ್ಲಿ ಕೇಜ್ರಿವಾಲ್ ಅವರನ್ನ ಸರಿಗಟ್ಟೋದು ಹಾಗಿರ್ಲಿ, ಅವರ ಹತ್ತಿರಕ್ಕೂ ಬರುವಂತ ಯಾವುದೇ ನಾಯಕ ದಿಲ್ಲಿ ಬಿಜೆಪಿಯಲ್ಲಿ ಇಲ್ಲ. 2020ರ ಚುನಾವಣೆಯಲ್ಲಿ ದೆಹಲಿಯಲ್ಲಿ CSDS ನಡೆಸಿದಂಥ ಒಂದು ಸಮೀಕ್ಷೆಯಲ್ಲಿ ಸುಮಾರು 50% ಮಂದಿ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸಿದ್ರು. ಆದ್ರೆ ಮನೋಜ್ ತಿವಾರಿ ಹೆಸರು ಹೇಳಿದವರು ಸುಮಾರು 6% ಜನ ಮಾತ್ರ. ಬಿಜೆಪಿ ನಂಬುವಂತ ಇನ್ನೂ ಒಂದು ಅಂಶ ಏನು ಅಂತ ಅಂದ್ರೆ, ಸಿಎಂ ಅಭ್ಯರ್ಥಿಯನ್ನ ಬಿಂಬಿಸಿ ಕೇಜ್ರಿವಾಲ್ ಎದುರು ತರ್ತಾ ಇದ್ದ ಹಾಗೇನೆ ಚುನಾವಣೆಯಲ್ಲಿ ತಾನೆತ್ತೋದಿಕ್ ಬಯಸುವಂತ ವಿಷಯಗಳು ಬದಿಗೆ ಸರಿಯುತ್ತವೆ, ಗಮನ ಬೇರೆ ಕಡೆ ಹೋಗುತ್ತೆ ಅನ್ನೋದು. ಇನ್ನು ಮೂರನೇದಾಗಿ, ಆಡಳಿತ ವಿರೋಧಿ ಅಲೆಯನ್ನೇ ಬಿಜೆಪಿ ಮುಖ್ಯ ನಿರೂಪಣೆಯಾಗಿಸಿದೆ. ಬಿಜೆಪಿಯ ಪ್ರಚಾರದ ಮುಖ್ಯ ನಿರೂಪಣೆ 10 ವರ್ಷಗಳ ಎಎಪಿ ಆಡಳಿತದ ವೈಫಲ್ಯಗಳನ್ನ ಜನರ ಮುಂದಿಡೋದು. ರಸ್ತೆಗಳು, ಮಾಲಿನ್ಯ, ತ್ಯಾಜ್ಯ ನಿರ್ವಹಣೆ, ವಿದ್ಯುತ್ ಸರಬರಾಜು ಮುಂತಾದ ಇನ್ನು ಹಲವಾರು ಆಡಳಿತ ಸಂಬಂಧಿತ ವಿಷಯಗಳಲ್ಲಿ ಅದು ಎಎಪಿಯನ್ನು ಟಾರ್ಗೆಟ್ ಮಾಡಿದೆ. ಎರಡು ವಿಷಯಗಳು ಬಿಜೆಪಿಯ ಈ ನಿರೂಪಣೆಗೆ ಸಹಾಯ ಮಾಡ್ತಾ ಇವೆ. ಮೊದಲನೇದಾಗಿ, ಎಎಪಿ ಮತ್ತೆ ಕೇಜ್ರಿವಾಲ್ ಈಗ 10 ವರ್ಷಗಳಿಂದ ಅಧಿಕಾರದಲ್ಲಿರೋದ್ರಿಂದ ರಾಜಕೀಯದಲ್ಲಿ ಹೊರಗಿನವರು ಅನ್ನುವಂಥ ಒಂದು ನೆಪವನ್ನು ಮುಂದೆ ಮಾಡೋದಕ್ಕೆ ಅವಕಾಶ ಇಲ್ಲವಾಗಿದೆ. ಎರಡನೇದಾಗಿ, ಇದೇ ಮೊದಲ ಸಲ ಎಎಪಿ ಈಗ ದೆಹಲಿ ಸರ್ಕಾರ ಮತ್ತೆ ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಎರಡನ್ನೂ ಮುನ್ನಡೆಸ್ತಾ ಇದೆ. ಈ ಹಿಂದೆ ತ್ಯಾಜ್ಯ ನಿರ್ವಹಣೆಯಂತಹ ವಿಷಯಗಳ ಬಗ್ಗೆ ಆರೋಪ ಹೊರಿಸಿದ್ರೆ ಎಎಪಿ ತಪ್ಪಿಸ್ಕೊಳ್ತಾ ಇತ್ತು. ಯಾಕಂದ್ರೆ ಆಗ ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಬಿಜೆಪಿಯ ಹಿಡಿತದಲ್ಲಿತ್ತು. ಮುಖ್ಯಮಂತ್ರಿ ಮುಖವನ್ನ ಬಿಂಬಿಸಿದ್ರೆ ಪ್ರಚಾರದಲ್ಲಿ ಸಮಸ್ಯೆಗಳ ಮೇಲೆ ಫೋಕಸ್ ಮಾಡೋದಕ್ಕೆ ಸಾಧ್ಯವಾಗದೇ ಹೋಗಬಹುದು ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಇನ್ನು ನಾಲ್ಕನೇದಾಗಿ, ವಿಭಿನ್ನ ನಾಯಕರು, ವಿಭಿನ್ನ ಸಮುದಾಯಗಳು ಅನ್ನೋದೇ ಅದಕ್ಕೊಂದು ಸವಾಲಾಗ್ಬಿಟ್ಟಿದೆ. ದೆಹಲಿಯಲ್ಲಿ ಬಿಜೆಪಿಯ ಪ್ರಮುಖ ಸಮಸ್ಯೆ ಅಂತಂದ್ರೆ ಅದು ದಲಿತರು, ಸಿಖ್ಖರು ಮತ್ತೆ ಪೂರ್ವಾಂಚಲಿಗಳಂತಹ ಹಲವಾರು ಪ್ರಮುಖ ಸಮುದಾಯಗಳನ್ನ ದೂರ ಇಟ್ಟಿದೆ. ಹಲವಾರು ಪ್ರಮುಖ ನಾಯಕರನ್ನ ಕಣಕ್ಕಿಳಿಸುವ ಮೂಲಕ ಎಲ್ಲಾ ಸಮುದಾಯಗಳನ್ನ ಸೆಳೆಯುವಂತ ಯತ್ನಕ್ಕೂ ಕೂಡ ಅದು ಇಳಿದಿದೆ.
ಈ ನಾಯಕರಲ್ಲಿ ವಿಜೇಂದ್ರ ಗುಪ್ತಾ ಬನಿಯಾ, ಹಾಗೆ ದಶಂತ್ ಕುಮಾರ್ ಗೌತಮ್ ದಲಿತ, ಪರ್ವೇಶ್ ವರ್ಮಾ ಜಾಟ್, ರಮೇಶ್ ಬಿದ್ರಿ ಗುಜ್ಜರ್, ಕಪಿಲ್ ಮಿಶ್ರಾ ಬ್ರಾಹ್ಮಣ ಇವರನ್ನ ಪೂರ್ವಾಂಚಲಿಗಳನ್ನ ಓಲೈಕೆ ಮಾಡೋದಕ್ಕೆ ಬಳಸಲಾಗ್ತಾ ಇದೆ. ಮೋಹನ್ ಸಿಂಗ್ ಬಿಶ್ತ್ ಪಹಾರಿ, ಹರೀಶ್ ಖುರಾನ ಪಂಜಾಬಿ ಹಿಂದೂ, ಮಂಜಿಂದರ್ ಸಿರ್ಸಾ ಮತ್ತೆ ಅರವಿಂದ್ ಸಿಂಗ್ ಲವ್ಲಿಸ್ ಇವರು ಸಿಖ್ಖರು ಸೇರಿದ್ದಾರೆ. ಇನ್ನು ಐದನೇದು ಮೋದಿ ಮುಖ ಮುನ್ನೆಲೆಯಲ್ಲಿರೋದು. ಪ್ರಧಾನಿ ಮೋದಿ ಅವರು ದೆಹಲಿಯಲ್ಲಿ ಗಣನೀಯ ಜನಪ್ರಿಯತೆಯನ್ನು ಹೊಂದಿದ್ದಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಬಿಜೆಪಿ ಈಗ ದೆಹಲಿಯ 7 ಲೋಕಸಭಾ ಸ್ಥಾನಗಳನ್ನ ಸತತ 3 ಬಾರಿ ಗೆದ್ದಿದೆ. ಬಿಜೆಪಿಗೆ ಸಮಸ್ಯೆ ಏನು ಅಂತ ಅಂದ್ರೆ ಮೋದಿ ಜನಪ್ರಿಯತೆ ವಿಧಾನಸಭೆ ಮಟ್ಟದಲ್ಲಿ ಮತದಾನದ ಮೇಲೆ ದೊಡ್ಡ ಪರಿಣಾಮ ಬೀರೋದಿಲ್ಲ. ಅದೇನಿದ್ರು ಕೇಜ್ರಿವಾಲ್ ವ್ಯಕ್ತಿತ್ವದ ಸುತ್ತ ಕೇಂದ್ರೀಕೃತವಾಗಿದೆ. ಈ ಚುನಾವಣೆಯಲ್ಲಿ 10 ವರ್ಷಗಳ ಆಡಳಿತ ವಿರೋಧಿ ಅಲೆ ಕೇಜ್ರಿವಾಲ್ ಅವರನ್ನ ಕಾಡಬಹುದು ಹಾಗೂ ಸ್ಥಿರತೆ ಮತ್ತೆ ಡಬಲ್ ಎಂಜಿನ್ ಲಾಭಕ್ಕಾಗಿ ಮತದಾರರು ತನಗೆ ಬೆಂಬಲವನ್ನ ನೀಡಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ ಬಿಜೆಪಿ ಇದೆ. ಆದ್ರೆ ಈ ನಿರೂಪಣೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಬಹುದು ಅನ್ನೋದು ಗೊತ್ತಾಗಬೇಕಾಗಿದೆ. ಬಡ ಮತ್ತೆ ಕೆಳ ಮಧ್ಯಮ ವರ್ಗದ ಮತದಾರರನ್ನ ಎಎಪಿಯಿಂದ ದೂರ ಇಡುವಲ್ಲಿ ಬಿಜೆಪಿ ಎಷ್ಟು ಯಶಸ್ವಿ ಆಗುತ್ತೆ ಅನ್ನೋದ್ರ ಮೇಲೇನೆ ಎಲ್ಲಾನು ನಿರ್ಣಯ ಆಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.